ನಮಸ್ಕಾರ, ಗಣೇಶ್ ಕಾಸರಗೋಡು NKR TVಗಾಗಿ ಈ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಕಾರ್ಯಕ್ರಮ ಹಲವು ಹಳೆ ಸಿನಿಮಾಗಳನ್ನು ಮತ್ತು ಇತ್ತೀಚೆಗೆ ಬಂದಂಥ ಕೆಲವು ಸಿನಿಮಾಗಳನ್ನು ಆಯ್ಕೆ ಮಾಡಿಕೊಂಡು ಅದರ ಡಿಸೆಕ್ಟ್ ಮಾಡುವಂಥ ಒಂದು ಪ್ರೋಗ್ರಾಮ್ ಡಾಕ್ಟರ್ ಸಿನಿಮಾ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಡಿಸೆಕ್ಟ್ ಮಾಡಲು ಹೊರಟಿರುವಂಥ ಸಿನಿಮಾದ ಹೆಸರು ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂದರೆ, ಈ ಸಿನಿಮಾದ ಹೀರೋಯಿನ್ ನಾಯಕಿ ಬಿ ಸರೋಜಾದೇವಿ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ಕಾರಣಕ್ಕಾಗಿ ಅಂಥ ಒಂದು ಮಹೋನ್ನತ ಸಿನಿಮಾನ ಇಲ್ಲಿ ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು 1961ರಲ್ಲಿ ತೆರೆಕಂಡ ಸಿನಿಮಾ, ಸುಮಾರು 64 ವರ್ಷಗಳ ಹಿಂದೆ ತೆರೆಕಂಡ ಸಿನಿಮಾ. ಈ ಸಿನಿಮಾ ಆಗ ಆ ಕಾಲದಲ್ಲಿ ಕಪ್ಪು ಬಿಳುಪಿನಲ್ಲಿ ನಿರ್ಮಾಣದ್ದು. ನಿರ್ಮಾಪಕರು ನಿರ್ದೇಶಕರಾಗಿ ಕೆಲಸ ಮಾಡಿದವರು BR Pantulu. BR Pantulu ಹೆಸರು ಭಾರಿ ದೊಡ್ಡ ಹೆಸರು. ಕನ್ನಡ ಚಿತ್ರರಂಗಕ್ಕೆ ಅಡಿಪಾಯ ಹಾಕಿದ ಹಲವರಲ್ಲಿ BR Pantulu ಅವರ ಹೆಸರು ಮೊದಲಿಗೆ ಬರುತ್ತೆ. ಈ ಸಿನಿಮಾದ ಇನ್ನೊಂದು ಮಹತ್ವಪೂರ್ಣ ಹೆಸರೆಂದರೆ ಪುಟ್ಟಣ್ಣ ಕಣಗಾಲ್. ಇವರು ಈ ಸಿನಿಮಾದ ಸಹ ನಿರ್ದೇಶಕರು. ಒಂದು ರೀತಿಯಲ್ಲಿ ನೋಡಿದರೆ ಪುಟ್ಟಣ್ಣ ಕಣಗಾಲ್ ಸಹ ನಿರ್ದೇಶಕರಾಗಿರುವಂಥ ಈ ಸಿನಿಮಾ ಯಾವ ಹಂತದಲ್ಲಿ ಪುಟ್ಟಣ್ಣ ಬೆಳೆದು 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 ಗುರುವನ್ನು ಮೀರಿಸಿದಂತಹ ಶಿಷ್ಯ ಆಗಿಬಿಟ್ರು. ಅಂಥ ಒಂದು ಸ್ಥಾನವನ್ನು ಪಡ್ಕೊಂಡ್ರು ಪುಟ್ಟಣ್ಣ ಕಣಗಾಲ್. ಆಮೇಲೆ ಈ ಸಿನಿಮಾದ ಮುಖ್ಯ ಭೂಮಿಕೆಯಲ್ಲಿ ಇದ್ದವರು ಬಿ ಸರೋಜಾದೇವಿ. ಸಂಶಯನೇ ಬೇಡ, ಇದು ಸರೋಜಾದೇವಿಯ ಸಿನಿಮಾ. ಸರೋಜಾದೇವಿ ಅವರ ಅಭಿನಯ, ಅವರ ವಾಕ್ಚಾತುರ್ಯ, ಅವರ ಸಂಭಾಷಣೆ ಹೇಳುವ ಶೈಲಿ ಎಲ್ಲವೂ ಒಟ್ಟು ಸೇರಿಕೊಂಡು ಒಂದು ಸಿನಿಮಾನ ಮಹತ್ವಪೂರ್ಣ ಸಿನಿಮಾ ಆಗಿ ಮಾಡಿರೋದು ಈ ಬಿ ಸರೋಜಾದೇವಿಯವರ ಹೆಚ್ಚುಗಾರಿಕೆ. ಆದರೆ ಕಿತ್ತೂರು ರಾಣಿ ಚೆನ್ನಮ್ಮದಲ್ಲಿ ಟೈಟಲ್ ಕಾರ್ಡ್ನಲ್ಲಿ ಬರುವಂಥ ಮೊದಲನೇ ಹೆಸರು MV Rajamma.
ಇದಕ್ಕೆ ಕಾರಣ ಏನೆಂದರೆ, ಆ ಕಾಲದಲ್ಲಿ ಬಿ ಸರೋಜಾದೇವಿಯವರಿಗೆ ಹೆಸರಿರಲಿಲ್ಲ. ಯಾರಿಗೆ ಹೆಸರು ಇದೆಯೋ, ದೊಡ್ಡ ಹೆಸರಿದೆಯೋ ಅವರ ಹೆಸರನ್ನು ಮೊದಲು ಟೈಟಲ್ ಕಾರ್ಡ್ನಲ್ಲಿ ಪ್ರಿಂಟ್ ತೋರಿಸುವಂಥ ಒಂದು ಅವಕಾಶ ಇತ್ತು. ಅದನ್ನು ಸದುಪಯೋಗಪಡಿಸ್ಕೊಂಡಿದ್ದಾರೆ ಬಿ.ಆರ್. ಪಂತುಲವರು. ಆಮೇಲೆ ಇಲ್ಲಿ ರಿಲೀಸ್ ಆಗುವವರೆಗೆ ಸರೋಜಾದೇವಿ ಯಾರಂದ ಯಾರಿಗೂ ಗೊತ್ತಿರಲಿಲ್ಲ. ಈ ಸಿನಿಮಾ ರಿಲೀಸ್ ಆದಮೇಲೆ ಸರೋಜಾದೇವಿ ಯಾರು ಅಂತ ಎಲ್ಲ ಜನಕ್ಕೆ ಗೊತ್ತಾಯಿತು. ಹಾಗೆ ನನ್ನ ಹತ್ರ ತುಂಬ ಜನ ಕೇಳಿದರು, ಈ ಸಿನಿಮಾದಲ್ಲಿ ರಾಜ್ಕುಮಾರ್ ಇದ್ದಾರಾ ಅಂತೇಳಿ. ಖಂಡಿತ ಇದ್ದಾರೆ. ಆದರೆ ಮೊದಲ ಎರಡು ಹೆಸರು ಎಂ.ವಿ. ರಾಜಮ್ಮ, ಬಿ ಸರೋಜಾದೇವಿ ಆದಮೇಲೆ ಬರುವಂಥ ಹೆಸರೇ ರಾಜ್ಕುಮಾರ್ ಅವರದು. ಇದು ಆ ಕಾಲದಲ್ಲಿ ರಾಜ್ಕುಮಾರ್ ಹೆಸರು ಹೇಗಿತ್ತು ಎಂಬುದಕ್ಕೆ ಒಂದು ನಿದರ್ಶನವಾಗಿ ನಮ್ಮ ಮುಂದಿದೆ ಈ ಟೈಟಲ್ ಕಾರ್ಡ್. ಆಮೇಲೆ ಬರುತ್ತೆ ದೊಡ್ಡ ಹೆಸರು ಮಾಡಿದವರೆಲ್ಲ ಹೆಸರು ಪಟ್ಟಿ ಇದೆ. ಅಶ್ವಥ್, ಕೆ.ಎಸ್. ಅಶ್ವಥ್, ಲೀಲಾವತಿ, ನರಸಿಂಹರಾಜು, ಬಾಲಕೃಷ್ಣ, ಚಿಂದೋಡಿ ಲೀಲಾ, ಹೀಗೆ ಆಮೇಲೆ ಬರುವಂಥ ಟೈಟಲ್ ಕಾರ್ಡ್ನಲ್ಲಿ ಬರುವಂಥ ಹೆಸರುಗಳು. ಇದರ ಮಧ್ಯೆ ಇನ್ನೊಂದು ಹೆಸರಿದೆ, ಅದು ಮಹಾಲಿಂಗ ಭಾಗವತರಂತ. ನಿಮಗೆಲ್ಲೋ ಕೇಳಿದಾಗೆ ಹಾಗೆ ಅನಿಸ್ಬೋದು, ಈ ಹೆಸರು ಎಲ್ಲೋ ಕೇಳಿದ್ದೀನಿ ಅಂತ. ಹೌದು, ಇವರು ಲೀಲಾವತಿಯವರ ಪತಿದೇವರು, ಲೀಲಾವತಿಯವರ ಹಸ್ಬೆಂಡ್. ಒಂದೇ ಸಿನಿಮಾದಲ್ಲಿ ಇಬ್ಬರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾನೇ ಕಿತ್ತೂರು ರಾಣಿ ಚೆನ್ನಮ್ಮ. ಈ ಚಿತ್ರಕ್ಕೆ ಕತೆ, ಚಿತ್ರಕತೆ, ಸಂಭಾಷಣೆ, ಗೀತೆಗಳನ್ನು ಬರೆದಿದ್ದು ಜಿ.ವಿ. ಅಯ್ಯರ್. ಒಂದು ಕಾಲದಲ್ಲಿ ಈ ಜಿ.ವಿ. ಅಯ್ಯರನ್ನು ಸೊಟ್ಟ ಮೂತಿಯವ ಅಂತೇಳಿ ಹೇಳೋದವರು ಇದ್ದರು ಅಲ್ಲಿ ತಮಿಳುನಾಡಿನಲ್ಲಿ. ಆದರೆ ಆ ಸೊಟ್ಟ ಮೂತಿನೇ ಯಾವ ರೀತಿ ಕನ್ನಡ ಚಿತ್ರರಂಗವನ್ನು ಆಳ್ತು ಅಂತ ಹೇಳೋದಕ್ಕೆ ಈ ಸಿನಿಮಾನೂ ಒಂದು ಕಾರಣ ಆಗಿರ್ತದೆ.
ನಯನದಲ್ಲಿ ಭೊರೆಯಿರಲು ಯಾರ ಕಾಣಲಿ, ನಯನದಲ್ಲಿ ಭೊರೆಯಿರಲು ಯಾರ ಕಾಣಲಿ, ಎದುರಿನಲ್ಲಿ ನೀನಿರಲು ಯಾರ ಕೇಳಲಿ.
ಸಂಭಾಷಣೆ ಜಿ.ವಿ. ಅಯ್ಯರ್, ಸಂಗೀತ ಟಿ.ಜಿ. ಲಿಂಗಪ್ಪ. ಹಾಡುಗಳು ಅಷ್ಟೆ ತುಂಬ ಮೈ ನವೆರಳಿಸುವಂತಹ ಹಾಡುಗಳನ್ನು ಇಲ್ಲಿ ಸೇರಿಸಿದ್ದಾರೆ. ಒಟ್ಟು 12 ಹಾಡುಗಳಿವೆ. 12 ಹಾಡುಗಳನ್ನು ನಾವು ಕೇಳುವಂಥದ್ದು ಖಂಡಿತ ಕಿವಿಗಿಂಪಾಗಿರುವಂಥದ್ದು. ಎಲ್ಲವೂ ಹಿಟ್ ಹಾಡುಗಳೇ. ವಿ.ಆರ್. ಪಂತುಲವರು ಪದ್ಮಿನಿ ಪಿಕ್ಚರ್ಸ್ ಲಾಂಛನ, ವಿ.ಆರ್. ಪಂತುಲವರ ಸ್ವಂತ ಬ್ಯಾನರ್. ಈ ಲಾಂಛನದಲ್ಲಿ ರಾಜ್ಕುಮಾರ್ ಅವರು ಮೊತ್ತ ಮೊದಲ ಬಾರಿಗೆ ಆ್ಯಕ್ಟ್ ಮಾಡಿದ ಸಿನಿಮಾ ಇದು ಕಿತ್ತೂರು ರಾಣಿ ಚೆನ್ನಮ್ಮ.
ನನ್ನ ನಿನ್ನ ಕನಸು ನನಸಾಗಲಿಲ್ಲ ಚೆನ್ನವ್ವ. ಕಿತ್ತೂರಿಗೊಬ್ಬ ರಾಣಿಯು ಆಕೆಗೊಂದು ಮಗುವೂ ಇರುವಾಗ ಬೇರೆ ಮದುವೆ ಹೇಗಾದೀತು ಎಂದು ಬಿಟ್ಟರು. ಚೆನ್ನ,
ಇದೊಂದು ಸಿನಿಮಾನ ಮಾಡಬೇಕಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಅವರಿಗೆ ಸಂಬಂಧಪಟ್ಟಂಥ ಎಲ್ಲ ರೆಕಾರ್ಡ್ಸ್, ಎಲ್ಲ ದಾಖಲೆಗಳು, ಅಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಪುಸ್ತಕ ಯಾವುದ್ಯಾವುದು ಪ್ರಿಂಟ್ ಆಗಿದೆಯೋ ಆ ಜಾಗಕ್ಕೆ ಹೋಗಿ ಅಲ್ಲಿ ಅಧ್ಯಯನ ನಡೆಸಿ ಮಾಡಿರುವಂಥ ಒಂದು ಅದ್ಭುತವಾದ ಸ್ಕ್ರಿಪ್ಟ್. ಆ ಕಾರಣಕ್ಕೆ ಈ ಸಿನಿಮಾ ಒಂದು ಹಂತದಲ್ಲಿ ದೊಡ್ಡ ಹೆಸರು ಮಾಡಲಿಕ್ಕೆ ಕಾರಣ ಆಯಿತು. ಒಂದು ಚಿಕ್ಕ ಚಿಕ್ಕ ವಿಷಯನೂ ಕೂಡ ಇದರಲ್ಲಿ ಅಳವಡಿಸಿಕೊಂಡು ದೊಡ್ಡ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡಿದಂಥ ಒಂದು ಸಿನಿಮಾ ಕಿತ್ತೂರು ರಾಣಿ ಚೆನ್ನಮ್ಮ. 64 ವರ್ಷಗಳ ಹಿಂದಿನ ಈ ಸಿನಿಮಾನ ಈಗ ನಾವು ಕೈಗೆ ತೊಗೊಳ್ಳಿಕ್ಕೆ, ನಾನು ಮೊದಲೇ ಹೇಳಿದ್ದೆ, ಕೈಗೆ ಎತ್ತುಕೊಳ್ಳಿಕ್ಕೆ ಕಾರಣ ಏನಂದರೆ ಬಿ ಸರೋಜಾದೇವಿಯವರ ಅಗಲಿಕೆ.
ಹೂವಿನ ಹಂತ ಹತ್ತುವ ಜಾಣೆ ಕಾಲಾಗೆ ಗೆಜ್ಜಾಕ, ಹೂವಿನ ಹಂತ ಹತ್ತುವ ಜಾಣೆ ಕಾಲಾಗೆ ಗೆಜ್ಜಾಕ, ದುಂಬಿಗಳೇ ನಿನ್ನ ಕಾಲಲ್ಲಿ ಸೋತು ಪಾಡುತ್ತಿವೆ ಕಿರುಗೆಜ್ಜಾಕ, ಪಾಡುತ್ತಿವೆ ಕಿರುಗೆಜ್ಜಾಕ, ಹೂವಿನ ಹಂತ ಹತ್ತುವ ಜಾಣೆ ಕಾಲಾಗೆ ಗೆಜ್ಜಾಕ.
ಸಂಪೂರ್ಣವಾದಂತಹ ಒಂದು ಹೆಸರನ್ನು ಮಾಡಿ ತುಂಬ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಕೊಟ್ಟು, ಏನು ಸರೋಜಾದೇವಿ ಅಂದರೆ, ಸರೋಜಾದೇವಿ ಕರ್ನಾಟಕಕ್ಕಿಂತಲೂ ಹೆಚ್ಚಾಗಿ ತಮಿಳುನಾಡಿನಲ್ಲೇ ಹೆಚ್ಚು ದೊಡ್ಡ ಪ್ರಸಿದ್ಧಿಗೆ ಬಂದವರು. ಯಾವ MG Ramachandran, ಯಾವ ಶಿವಾಜಿ ಗಣೇಶನ್, ಯಾವ ಜಮಿನಿ ಗಣೇಶನ್, ಎಲ್ರಿಗೂ ನಾಯಕಿಯಾಗಿ ಮೆರೆದಂತಹ ಒಬ್ಬ ಅದ್ಭುತವಾದ ನಟಿ ಕನ್ನಡತಿ ಎಂಬುದು ನಮ್ಮ ಹೆಮ್ಮೆಗೆ ಕಾರಣ. ಇವರು ಚಿತ್ರಾಕಾಶದಲ್ಲಿ ಎಂದಿಗೂ ಎಂದೆಂದಿಗೂ ಮಿನುಗುವ ನಕ್ಷತ್ರನೇ. ಅಗಲಿಕೆಯ ಕಾರಣಕ್ಕಾಗಿ ನಾವು ಈ 87 ವರ್ಷಗಳ ಕಾಲ ಅವರು ಒಂದು ಸಾರ್ಥಕ ಬದುಕನ್ನು ಬದುಕಿದ್ದಾರೆ ಬಿ ಸರೋಜಾದೇವಿಯವರು. ಆ ಕಾರಣಕ್ಕಾಗಿ ಇಲ್ಲಿ ಅವರ ಆ್ಯಕ್ಟ್ ಮಾಡಿ ಮತ್ತು ದೊಡ್ಡ ಹೆಸರು ಮಾಡಿರುವಂಥ ಸಿನಿಮಾ ಕಿತ್ತೂರು ರಾಣಿ ಚೆನ್ನಮ್ಮನನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೂಕ್ಷ್ಮವಾಗಿ ಗಮನಿಸಿದಿರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಒಂದಂತೂ ಸತ್ಯ, ಸರೋಜಾದೇವಿಯವರ ಫೋಟೋನ ಝೂಮ್ ಮಾಡ್ತಾ ಮಾಡ್ತಾ ಬಲಗಣ್ಣನ್ನು ನೋಡ್ತಾ ಹೋದರೆ ಬಲಗಣ್ಣಿನ ಕೊನೆಯಲ್ಲಿ ಒಂದು ಮಚ್ಚೆ ಇದೆ, ಒಂದು ಕಪ್ಪು ಚುಕ್ಕೆ ಇದೆ. ಚುಕ್ಕೆ ಹೆಚ್ಚಾಗಿ ಅದು ಮಚ್ಚೆ. ಆ ಮಚ್ಚೆ ಅವರಿಗೆ ಒಂದು ಹಂತದಲ್ಲಿ ಸಿನಿಮಾದ ಅವಕಾಶಗಳಿಗೆ ಸಮಸ್ಯೆ ಆಗುವಂಥ ತೊಂದರೆಯೂ ಬಂತು. ನಾನಿಲ್ಲಿ ಇನ್ನೊಂದು ಸಣ್ಣ ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ, ಒಂದು ಕಾಲದಲ್ಲಿ ಕೋಕಿಲಾ ಮೋಹನ್ ಅವರ ಹಲ್ಲು ಒಂದು ಹಲ್ಲು ಉಬ್ಬಿತ್ತು. ನಾನು ಅವರು ತುಂಬ ಆಪ್ತರಾಗಿರೋದ್ರಿಂದ ಚೆನ್ನೈಗೆ ಹೋಗುವ ಮೊದಲು, ಅವರು ಸಾಮ್ರಾಜ್ಯ ಕಟ್ಟುವ ಮೊದಲು ನನ್ನ ಹತ್ರ ಹೇಳಿದರು, ಈ ಹಲ್ಲನ್ನು ಸ್ವಲ್ಪ ರಿಪೇರಿ ಮಾಡಬೇಕು ಗಣೇಶ್ಜಿ ಅಂತ ಹೇಳಿದರು. ಅದು ನಾನು ಹೇಳಿದ್ದೆ, ಹಲ್ಲು ಇಲ್ಲ ಇಲ್ಲ, ನಿಮ್ಮ ಒಂದು ನಗುವಿನಲ್ಲಿ ಆ ಉಬ್ಬಿದ ಹಲ್ಲು ಇದೆಯಲ್ಲ, ಅದೇ ಒಂದು ಅಟ್ರಾಕ್ಷನ್ ಮತ್ತು ಅದೃಷ್ಟದ ಸಂಕೇತ, ಅದನ್ನು ಯಾವ ಕಾರಣಕ್ಕೂ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಬೇಡಿ, ಹೋಗಿ ಹಾಗೆ ಹೋಗಿ, ನೀವು ದೊಡ್ಡ ರೀತಿಯಲ್ಲಿ ಬೆಳಿತೀರಿ ಅಂತ ಹೇಳಿದ್ದೆ. ಇಲ್ಲಿ ಈ ಮಚ್ಚೆ ಕತೆ ನಾನು ಹೇಳಲಿಕ್ಕೆ ಕಾರಣ ಅದೇನೆ. ಸರೋಜಾದೇವಿಯವರಿಗೆ ಬಲಗಣ್ಣಿನ ಬಲ ತುದಿಯಲ್ಲಿ ಒಳಗೆ ಆ ಬಿಳಿ ಪೋರ್ಷನ್ನಲ್ಲಿ, ಇಲ್ಲಿ ಕಪ್ಪು ಕಣ್ಣು, ಬಿಳಿ ಪೋರ್ಷನ್ನ ಈ ಕಡೆಯಲ್ಲಿ ಒಂದು ಕಲೆ ಇದೆ, ಮಚ್ಚೆ. ಆ ಮಚ್ಚೆಯನ್ನು ನೋಡಿಬಿಟ್ಟು ಅಲ್ಲಿ ಯಾರು ಅಸಿಸ್ಟೆಂಟ್ ಆಗಿರುವಂಥ ಒಬ್ಬ ವ್ಯಕ್ತಿ, ಡೈರೆಕ್ಟ್ರ್, ಆಯ್ಕೆ ಮಾಡಲಿಕ್ಕೆ ಹೋದಾಗ ಅದನ್ನು ನೋಡಿ, ನೋಡಮ್ಮ ಎಲ್ಲವೂ ಸರಿ ಇದೆ, ನಿಮ್ಮ ಅಭಿನಯ ಚಾತುರ್ಯ ಇರಲಿ, ನಿಮ್ಮ ಸ್ಟೇಟಸ್ ಇರಲಿ, ಎಲ್ಲವೂ ಎಲ್ಲ ರೀತಿಯಲ್ಲೂ ನೀವು ಸಮರ್ಥ ಆಗಿದ್ದೀರಿ, ಆದರೆ ಅದೊಂದು ಪ್ರಾಬ್ಲಮ್ ಇದೆ, ಕಣ್ಣಿನ ಸೈಡಿನ ಮಚ್ಚೆ, ಅದನ್ನು ತೆಗಿಬೇಕಾಗುತ್ತೆ ನೀವು, ಅದಿದ್ದರೆ ನಿಮಗೆ ದುರದೃಷ್ಟ, ಅದನ್ನು ತೆಗೆದುಬಿಡಿ, ತೆಗಿಬೇಕಿದ್ದರೆ ಆಪರೇಷನ್ ಮಾಡಬೇಕಾಗುತ್ತೆ ಅಂತೇಳಿ. ಎಲ್ಲಿ ಆ ಮಾತನ್ನು ಕೇಳಿಬಿಟ್ಟು ಸರೋಜಾದೇವಿ ದಂಗು ಬಡಿದು ಹೋದರು. ಕಣ್ಣು ಆಪ್ರೇಷನ್ ಮಾಡೋದ, ನನ್ನ ದೊಡ್ಡ ಕಣ್ಣೇ ಆಕರ್ಷಣೆ ಅಂತೇಳಿ ಹೇಳ್ತಾ ಇದ್ದಾರೆ ಅಂತಲ್ಲಿ ಕಣ್ಣು ಆಪ್ರೇಷನ್ ಮಾಡಿದರೆ ಅದನ್ನು ತೆಗಿಲಿಕ್ಕೆ ಬೇಕಾಗಿ, ಆ ಮಚ್ಚೆಯನ್ನು ತೆಗಿಲಿಕ್ಕೆ ಬೇಕಾಗಿ, ಇಲ್ಲ ನಾನು ಇದನ್ನು ಒಪ್ಪಲ್ಲ ಅಂಥೇಳಿ ಒಂದು ಸೀದಾ ಹೋಗಿರೋದು ಅವರ ಗುರುಗಳ ಹತ್ರ, ಕೂರ ಸೀತಾರಾಮ ಶಾಸ್ತ್ರಿ ಅಂತ ಗುರುಗಳ ಹತ್ರ ಹೋದರು. ಹೋಗಿ, ಏನಮ್ಮ ಆಯಿತಾ, ಆಯ್ಕೆ ಆಯಿತಾ, ತೊಂದರೆ ಏನಿಲ್ಲಲ್ಲ, ನಿನ್ನನ್ನು ಆಯ್ಕೆ ಮಾಡೇ ಮಾಡ್ತಾರೆ, ಯಾಕಂದರೆ ನಿನ್ನ ಆ ಕಣ್ಣು ಇದೆಯಲ್ಲ ಅದು ಚಿನ್ನ ಪೂರ್ತಿ ಚೆಲುವೆ ಆ ಕಣ್ಣಿನಲ್ಲೇ ಇದೆ, ಅದನ್ನು ನೀನು ಆಯ್ಕೆ ಆಗೇ ಆಗ್ತಿ ಮತ್ತು ಪ್ರತಿಭೆ ಇದೆ ಅಂತ ಹೇಳಿದಾಗ ಅವರು ತುಂಬ ಬೇಜಾರದಿಂದ ಸರೋಜಾದೇವಿ ಹೇಳಿದಂತೆ, ಇಲ್ಲ ಇದೊಂದು ಮಚ್ಚೆ ನನಗೆ ತೊಂದರೆ ಕೊಟ್ಟಿದೆ, ಕಣ್ಣಿನ ಮಚ್ಚೆ, ಅದನ್ನು ಆಪರೇಷನ್ ಮಾಡಿ ತೆಗಿಬೇಕು ಅಂತ ನಿರ್ದೇಶಕರಲ್ಲ, ಸಹಾಯ ನಿರ್ದೇಶಕರು ಹೇಳಿದರು. ಅದು ಹೇಗಪ್ಪ ಅಂತ ನನಗೆ ಅನ್ನಿಸ್ತದೆ, ಆ್ಯಕ್ಟ್ ಮಾಡಬೇಕಾ ಬೇಡ, ಈ ಸಿನಿಮಾನೇ ನಂಗೆ ಚಿತ್ರರಂಗವನ್ನೇ ಬಿಟ್ಟು ಹೋಗಿಬಿಡೋಣ ಅಂತ ಅನ್ನಿಸ್ತದೆ. ಇಲ್ಲದ ಉಸಾಬರಿಯನ್ನು ನಾನು ಮಾಡಿಕೊಂಡು ಕಣ್ಣಿನ ಕಿತ್ತಾಕೊಂಡು ಕಣ್ಣಿನ ಆಕರ್ಷಣೆಯನ್ನು ಕಳ್ಕೊಂಡು ನಾನು ಫಿಲ್ಮ್ ಫೀಲ್ಡ್ ನನಗೆ ಬೇಕಾಗಿಲ್ಲ, ನಾನು ಬೇರೆ ಎಲ್ಲಾದರೂ ನೋಡ್ತೀನಿ ಅಂತ ಹೇಳಿದಾಗ ಆ ಕೂರಾ ಸೀತಾರಾಮಶಾಸ್ತ್ರಿ ಹತ್ರ ಕರೆದು ತಲೆ ಸೇವರ್ತಾ ಹೇಳಿದಂತೆ, ಅದು ಅದೃಷ್ಟದ ಸಂಕೇತ, ಕಣ್ಣಿನಲ್ಲಿರುವಂಥ ಮಚ್ಚೆ ಇದೆಯಲ್ಲ, ಆ ಮಚ್ಚೆ ನೀನು ಯಾವ ಕಾರಣಕ್ಕೂ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಬೇಡ, ಆಪ್ರೇಷನ್ ಗೀಪ್ರೇಷನ್ ಎಲ್ಲ ಯಾವುದು ಅದು ಬಿಟ್ಬಿಡು, ಯೋಚನೆ ಬಿಟ್ಬಿಡು, ನೀನು ಒಂದಲ್ಲ ಒಂದು ರೀತಿಯಲ್ಲಿ ತುಂಬ ದೊಡ್ಡ ರೀತಿಯಲ್ಲಿ ಬೆಳೀತಿ ಅಂಥೇಳಿ ಆಶೀರ್ವಾದ ಮಾಡಿದಂತೆ ನಮ್ಮ ಕೂರಾ ಸೀತಾರಾಮ ಶಾಸ್ತ್ರಿಗಳು. ನೋಡಿದ್ರಲ್ಲ, ಆ ಮಚ್ಚೆ ಅವರ ಕೊನೆಗಾಲದವರೆಗೂ ಆ ಮಚ್ಚೆ ಅವ್ರ ಜೊತೆನೇ ಇತ್ತು. ಯಾವ ಖ್ಯಾತಿ, ಯಾವ ಹೆಸರು, ಯಾವ ಸಂಪತ್ತು, ಯಾವ ಐಶ್ವರ್ಯ ಎಲ್ಲವನ್ನು ಬಂದದ್ದು ಆ ಮಚ್ಚೆಯಿಂದ ಅಂತ. ಈಗ ಬಹುಶಃ ಕೂರ ಸೀತಾರಾಮ ಶಾಸ್ತ್ರಿಗಳು ಇರ್ತಿದ್ರೆ ತುಂಬ ಹೆಮ್ಮೆ ಪಟ್ಕೊಳ್ತಾಯಿದ್ರು. ಯಾಕಂದರೆ ಅವರು ಹೇಳಿದ್ದಕ್ಕಾಗಿ, ಆ ಕಾರಣಕ್ಕಾಗಿ ಸರೋಜಾದೇವಿ ಮತ್ತೆ ಚಿತ್ರರಂಗದಲ್ಲಿ ಮಿಂಚಿದ್ದು.
ನಾಡಿಗೆ ತಾಯಾಗಿ ನೀ ಬಾಳು ತಂಗೆವ್ವ, ಗಂಧದ ಮರದ ಹೂವಾಗು, ಗಂಧದ ಮರದ ಹೂವಾಗು ತಂಗೆವ್ವ, ಕಿತ್ತೂರ ಕೀರ್ತಿ ನೆಲೆಯಾಗು, ಕಿತ್ತೂರ ಕೀರ್ತಿ ನೆಲೆಯಾಗು.
ನಿಜ ಹೇಳಬೇಕು ಅಂತ ಹೇಳಿದರೆ ನಾನು ಸರೋಜಾದೇವಿಯ ದೊಡ್ಡ ಫ್ಯಾನ್. ಈಗಿನಿಂದಂತಲ್ಲ, ಹೈಸ್ಕೂಲ್ ದಿನಗಳಿಂದ, ಕಾಲೇಜ್ ದಿನಗಳಿಂದ ಸರೋಜಾದೇವಿ ಇರುವ ಸಿನಿಮಾ ಅಂತ ಹುಡ್ಕೊಂಡು ಹೋಗಿ ನಾನು ನೋಡ್ತಾಯಿದ್ದೆ. ಅದು ನನಗೆ ಕೊಯಂಬತ್ತೂರು ತುಂಬ ಹತ್ತಿರ. ಯಾಕಂದರೆ ನಮ್ಮ ಚಿಕ್ಕಪ್ಪ ಆಗಲಿ, ನನ್ನ ಬಂಧುಗಳಾಗಲಿ ಅಲ್ಲಿರೋದ್ರಿಂದ ನಾನು ರೆಗ್ಯುಲರಾಗಿ ರಜೆ ಸಿಕ್ಕಿದಾಗ ಹೋಗ್ತಾಯಿದ್ದೆ. ಹೋದ ತಕ್ಷಣ ಮಾಡ್ತಿದ್ದ ಮೊದಲು ಕೆಲಸ ಅಂದರೆ ಯಾವ ಥಿಯೇಟರ್ನಲ್ಲಿ ಸರೋಜಾದೇವಿ ಆ್ಯಕ್ಟ್ ಮಾಡಿರೋ ಸಿನಿಮಾ ಇದೆ ಅಂತೇಳಿ ಹುಡ್ಕೊಂಡು ಹೋಗೋದು. ತಮಿಳು cinema, MGR, Shivaji Ganesan, Gemini Ganesan ಇವ್ರ ಜೊತೆಲ್ಲ ಆ್ಯಕ್ಟ್ ಮಾಡಿರುವಂಥ ಒಂದು ಮಹಾನ್ ಕಲಾವಿದೆ. ಅಲ್ಲಿ ಹೋಗಿ ಸಿನಿಮಾ ನೋಡಿಬಿಟ್ಟು ಬರ್ತಾಯಿದ್ದೆ. ಅಲ್ಲಿ ಎಲ್ಲರೂ ಚೇಡಿಸೋರು, ಏನಿದು ನೀನು ಸರೋಜಾದೇವಿ ಅಂದರೆ ಏನು ಅಷ್ಟು ಇಷ್ಟನಾ, ಇಷ್ಟು ದೊಡ್ಡ ಅಭಿಮಾನಿ ಅಂತ ನನಗೆ ಗೊತ್ತಿರಲಿಲ್ಲ ಅಂಥೇಳಿ ತುಂಬ ಜನ ಬಂಧುಗಳು ಚೇಡಿಸೋರು. ಕಾಸರಗೋಡಿಗೆ ಬಂದ ಮೇಲೆ ಹುಡ್ಕೊಂಡು ಹೋಗ್ತಾಯಿದ್ದೆ ಅವ್ರ ಕ್ಯಾಲೆಂಡರ್, ಸರೋಜಾದೇವಿಯವರ ಕ್ಯಾಲೆಂಡರ್ ಹುಡ್ಕೊಂಡು. ಕ್ಯಾಲೆಂಡರ್ ಎಲ್ಲಿ ಸಿಗುತ್ತೋ ಅದನ್ನು ಪರ್ಚೇಸ್ ಮಾಡೋದು, ಪರ್ಚೇಸ್ ಮಾಡಿ ತಂದು ಮನೆ ಅಟ್ಟದ ಮೇಲೆ ಇಟ್ಕೊಳ್ಳೋದು, ಅಂಟಿಸ್ಕೊಳ್ಳೋದು. ಈಗಲೂ ಇದೆ. ಯಾರು ದರ್ಶನ್ ಫೋಟೋನ ಅಂಟಿಸ್ಕೋತಾರೆ, ಸುದೀಪ್ ಫೋಟೋನ ಅಂಟಿಸ್ಕೋತಾರೆ, ಯಶ್ ಫೋಟೋನ ಅಂಟಿಸ್ಕೋತಾರೆ. ಆ ಕಾಲದಲ್ಲಿ ಸರೋಜಾದೇವಿ ಕ್ಯಾಲೆಂಡರ್ ಪರ್ಚೇಸ್ ಮಾಡಿ ಅದನ್ನು ಕಟ್ ಮಾಡಿ ಗೋಡೆಗೆ ಅಂಟಿಸ್ಕೊಳ್ತಾ ಇದ್ದೆ. ಒಂದಿನ ನಮ್ಮ ಅಮ್ಮ ಅಟ್ಟಕ್ಕೆ ಹೋಗಿರುವಾಗ ನೋಡಿಬಿಟ್ಟು ಗಾಬರಿ ಆದರು, ಇದೇನಿದೆ ಈ ಹುಡುಗಿಯ ಇದನ್ನೆಲ್ಲ ಇಟ್ಕೊಂಡ್ಬಿಡ್ತಾರೆ, ಈ ಮಹಾನ್ ನಟಿ ಇದು ಯಾಕೆ ಇದು ಈ ಹುಚ್ಚಿಡೀತು ಅಂತೇಳಿ ಅದನ್ನೆಲ್ಲ ಕಿತ್ಕೊಂಡು ಬಂದರು. ಬಂದು ನನ್ನ ಹತ್ರ ಹೇಳಿದ್ರು, ನಾನು ಅದನ್ನು ಬಚ್ಚಲು ಒಲೆಗೆ ಹಾಕಿದ್ದೀನಿ, ಇನ್ನೂ ನೀನು ಅಂಥ ಕೆಲಸ ಮಾಡಲಿಕ್ಕೆ ಹೋಗಬೇಡ ಅಂತೇಳಿ. ಆದರೆ ಅಮ್ಮ ಅದನ್ನು ಬಚ್ಚಲು ಒಲೆಗೆ ಹಾಕಿರಲಿಲ್ಲ. ಯಾಕೆಂದರೆ ಅಮ್ಮನೂ ಕೂಡ ಸರೋಜಾದೇವಿಯ ದೊಡ್ಡ ಫ್ಯಾನ್. ನೋಡಿ, ಯಾವ್ಯಾವ ಪೀಳಿಗೆಯಲ್ಲಿ ಸರೋಜಾದೇವಿ ಆಕರ್ಷಣೆ ಇತ್ತು ಅಂತ ಹೇಳಿದರೆ ಅಮ್ಮನಿಗೂ ಅಮ್ಮನೂ ಫ್ಯಾನ್, ನಾನೂ ಫ್ಯಾನ್ ಅಂತ ಬಿ ಸರೋಜಾದೇವಿ ಈಗ ನಮ್ಮ ನಡುವೆ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಯಾವ ಚಾನಲ್, ಯಾವ ಯೂಟ್ಯೂಬ್ ಏನು ನೋಡಿದರೂ ಕೂಡ MGR ಜೊತೆ ಆ್ಯಕ್ಟ್ ಮಾಡಿದ ಹಾಡುಗಳು, ಶಿವಾಜಿ ಗಣೇಶ್ ಜೊತೆ ಆ್ಯಕ್ಟ್ ಮಾಡಿದ ಹಾಡುಗಳು, ಎಲ್ಲಿ ನೋಡಿದರೂ ಸರೋಜಾದೇವಿ.
ಸರೋಜಾದೇವಿ ಅಂತ ಹೇಳಿದಾಗ ಒಂದು ಡ್ರೆಸ್, ಕಾಸ್ಟ್ಯೂಮ್ ಕಾನ್ಷಿಯಸ್. ನಮಗೆ ಕಣ್ಣಲ್ಲಿ ಬರುವುದೇ ಸೀರೆ, ದಾವಣಿ, ಲಂಗ ಇಂಥದ್ದೇ. ಅದರ ಹೊರತಾಗಿ ಬೇರೆ ಯಾವ ಕಲ್ಪನೆಯೂ ನಮಗೆ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಬೇರೆ ಯಾವುದು ಡ್ರೆಸ್ ಹಾಕ್ಕೊಂಡ್ಬಿಡ್ತಾರೆ, ಬೇರೆ ಮೈ ಕಾಣುವಂಥ ಡ್ರೆಸ್ ಹಾಕ್ಬಿಡ್ತಾರೆ ಅಂತೇಳಿ ಖಂಡಿತ ಸಾಧ್ಯ ಇಲ್ಲ. ಸರೋಜಾದೇವಿ ಮಡಿ ಮೈಲಿಗೆ ಹೆಸರಾದವರು ಈ ವಿಚಾರದಲ್ಲಿ.
ಕಿತ್ತೂರ ರಾಣಿಯು ಹೆತ್ತಳು ಪುತ್ರನ ಉತ್ತಮ ಮುತ್ತಿನ ಪುಟ ಚಂದ. ಕಿತ್ತೂರ ರಾಣಿಯು ಹೆತ್ತಳು ಪುತ್ರನ ಉತ್ತಮ ಮುತ್ತಿನ ಪುಟ ಚಂದ. ಸತ್ತಿತ ಕುಲ ರಾಜರ ಪಿಂಡ ಸತ್ಪ್ರಕಾಶಮಯ ರತ್ನರ ಗುಂಡ.
ಸೀರೆ ನಮ್ಮ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ಆಯ್ಕೆ ಮಾಡ್ಕೊಳ್ತಿರುವಾಗ ಪಾತ್ರಕ್ಕೆ ಅವರಿಗೆ ಬೇಕಾದ ಡ್ರೆಸ್ ಹೇಗೆ ಇರುತ್ತೆ ಎಂಬುದನ್ನು ಕಲ್ಪಿಸಿಕೊಂಡೇ ಆ ಕಾಸ್ಟ್ಯೂಮನ್ನು ಆಯ್ಕೆ ಮಾಡ್ಕೊಳ್ತಾಯಿದ್ರು. ಅದರ ಹೊರತಾಗಿ ಪಾತ್ರಕ್ಕೆ ಇದು ಬೇಕು, ಸ್ವಿಮ್ಮಿಂಗ್ ಡ್ರೆಸ್ ಬೇಕು, ಪಾತ್ರಕ್ಕೆ ಈ ಟೈಟ್ ಪ್ಯಾಂಟ್ ಬೇಕು, ಇಂಥ ಒಂದು ಸೂಟ್ ಬೇಕು, ಇಂಥದ್ದೆಲ್ಲ ಯೋಚನೆ ಮಾಡಿದ್ದೇ ಇಲ್ಲ. ಅದು ಯಾಕೆಂದರೆ ಸರೋಜಾದೇವಿ ಆ ಥರ ನಡ್ಕೊಂಡು ಬಂದ ರೀತಿ ಚಿತ್ರರಂಗದಲ್ಲಿ. ಆದರೆ ಏನಾಯಿತು ನೋಡಿ, ಸರೋಜಾದೇವಿ ನಂತರ ಬಂದಂತಹ ಜಯಲಲಿತಾ ಅದೆಲ್ಲವನ್ನು ಮೀರಿ ಮಡಿ ಮೈಲಿಗೆ ಎಂದು ಏನು ಗೊತ್ತೇ ಇಲ್ಲ ಆಕೆಗೆ. ಅಥವಾ ಜಾಣೆ ಆಗಿರ್ಬೋದು, ಪ್ರೇಕ್ಷಕರನ್ನ ಆಕರ್ಷಿಸೋಕ್ಕೆ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡುವಂಥ ಒಂದು ಜಾಣ್ಮೆ ಆಕೆಗಿತ್ತೋ ಏನೋ. ಟೈಟ್ ಡ್ರೆಸ್ ಹಾಕ್ಕೊಂಡ್ರು, ಸ್ವಿಮ್ ಸೂಟ್ ಹಾಕ್ಕೊಂಡ್ರು, ಒಟ್ಟಿನಲ್ಲಿ ಪ್ರೇಕ್ಷಕರನ್ನು ಆಕರ್ಷಿಸುವಂಥ ಏನೇನು ಡ್ರೆಸ್ಗಳಿದೆಯೋ ಅದೆಲ್ಲವನ್ನು ಹಾಕ್ಕೊಂಡ್ರು. ಅಲ್ಲಿಗೆ ಸರೋಜಾದೇವಿ ಸ್ವಲ್ಪ ತೆರೆಯ ಮರೆಗೆ ಹೋಗುವಂಥ ಪರಿಸ್ಥಿತಿ ಬಂತು. ಇದೇ ಡ್ರೆಸ್ ಕೋಡ್ ಏನು ಅವಳು ಆ್ಯಕ್ಟಿಂಗ್ನಲ್ಲಿ ಡ್ರೆಸ್ ಕೋಡನ್ನು ಯಾವ ರೀತಿ ಫಾಲೋ ಮಾಡಿದ್ರೋ ಅದರಿಂದಲೇ ಆಕೆ ದೊಡ್ಡ ರೀತಿಯಲ್ಲಿ ಬೆಳೆದು ಅಂತ ಅದಲ್ಲ, ಆಕೆ ಪ್ರತಿಭೆ ಇತ್ತು ಮತ್ತು ಕಾಂಟ್ಯಾಕ್ಟ್ ಮಾಡುವ ರೀತಿಯೂ ಅದ್ಭುತವಾಗಿತ್ತು. MG Ramachandran ಮತ್ತು ಜಯಲಲಿತಾ ಜೋಡಿ ಅಂದರೆ ಒಂದು ರೀತಿಯಲ್ಲಿ ವಯಸ್ಸಿನ ಅಂತರ ತುಂಬ ಇತ್ತು ಅವರಿಗೆ. ಅದು ಸರೋಜಾದೇವಿಗೆ ಇರಲಿಲ್ಲ. ಜಯಲಲಿತಾ MGR ಜೋಡಿ ಅಂದರೆ ತುಂಬ ಜನಪ್ರಿಯವಾದ ಜೋಡಿ, ಅದರಲ್ಲಿ ಅನುಮಾನನೇ ಇಲ್ಲ. ಆದರೆ ಜಯಲಲಿತಾ ಮಹಾ ಬುದ್ಧಿವಂತೆ. ಯಾಕೆಂದರೆ ಆ ಥರ ಡ್ರೆಸ್ ಕೋಡ್ನಲ್ಲಿ ಬಂದು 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 ಯಾವ ರೀತಿ ಮೋಡಿ ಮಾಡಿದ್ರಂದರೆ ಇಡೀ ತಮಿಳು ಚಿತ್ರರಂಗವೇ ಅವಳ ಮುಂದೆ ಬಾಗಿ ನಿಲ್ಲುವಂಥ ಪರಿಸ್ಥಿತಿ ಬಂತು. ಒಂದು ಹಂತದಲ್ಲಿ MGR ಜೊತೆಯೇ ರಾಜಕೀಯ ಪ್ರವೇಶ ಆಯಿತು, ಮುಖ್ಯಮಂತ್ರಿ ಆದರು. ಮುಖ್ಯಮಂತ್ರಿ ಅಂದರೆ ನಾವು ನೋಡಿದ ಮುಖ್ಯಮಂತ್ರಿ ಅದು.
ಎಲ್ಲಿ ಆ ಮುಖ್ಯಮಂತ್ರಿ ಅವರ ಚೇಂಬರ್ ಏನಿದೆಯೋ ಅಲ್ಲಿ ಅವರೊಬ್ಬರೇ ಕೂತ್ಕೊಂಡಿರ್ತಾಯಿದ್ರು, ಅಲ್ಲಿ ಎಲ್ಲರೂ ನಿಂತ್ಕೊಂಡಿರ್ತಾಯಿದ್ರು. ಎಂತೆಂಥ ಅತಿರಥ ಮಹಾರಥರೆಲ್ಲ. ಇದು ಜಯಲಲಿತನ ಕತೆ. ಇಲ್ಲಿ ಬಂದರೆ ಸರೋಜಾದೇವಿ ಡ್ರೆಸ್ ಕೋಡಿನ ಬಗ್ಗೆ ಅಷ್ಟೊಂದು ಕೇರ್ಫುಲ್ ಆಗಿದ್ದರೂ ಕೂಡ ಆ ಹಳೆ ಹಾಡುಗಳನ್ನು ನೋಡೋದೊಂದು ಅದ್ಭುತ ಅನುಭವ. ಸರೋಜಾದೇವಿ ನಮ್ಮ ಹೆಮ್ಮೆ, ಅನುಮಾನನೇ ಇಲ್ಲ. ಅಂದ ಮಾತ್ರಕ್ಕೆ ಸರೋಜಾದೇವಿಯವರಿಗೆ ರಾಜಕೀಯ ಆಸಕ್ತಿ ಇರಲಿಲ್ಲವೇ ಅಂತ ಯಾರಾದರೂ ಪ್ರಶ್ನೆ ಕೇಳಿದರೆ ಸರೋಜಾದೇವಿ ಖಂಡಿತ ಹೇಳ್ತಾರೆ, ನನಗೆ ಆಸಕ್ತಿ ಇಲ್ಲ. ತುಂಬ ಜನ MGR ಸಮೇತ ಬಂದು ರಾಜಕೀಯದ ಬಗ್ಗೆ ಮಾತಾಡಿದ್ದಿದೆ, ರಾಜಕೀಯ ಪ್ರವೇಶದ ಬಗ್ಗೆ ಡಿಸ್ಕಸ್ ಆದ್ದಿದೆ. ಆದರೆ ಯಾವ ಕಾರಣಕ್ಕೂ ರಾಜಕೀಯದ ಬಗ್ಗೆ ಅಷ್ಟೊಂದು ಆಸಕ್ತಿ, ಅಷ್ಟೊಂದಲ್ಲ, ತೀರಾ ಆಸಕ್ತಿಯನ್ನು ಏನೇ ಬೆಳೆಸ್ಕೊಳ್ಳದೆ ಸರೋಜಾದೇವಿ ಅಪ್ಪಟ ಕಲಾವಿದೆಯಾಗಿಯೇ ಉಳಿದ್ರು. ಒಂದು ಮಾತು ಆಗಾಗ ಹೇಳ್ತಾ ಇರ್ತಾರೆ, ಏನೇ ಸಾಧನೆ ಮಾಡಿದರೂ ಹೆಣ್ಣು ಹೆಣ್ಣೆ. ಈ ಮಾತು ಯಾಕೆ ಸರೋಜಾದೇವಿಯಿಂದ ಬಂತು ಅಂತ ನನಗೂ ಅರ್ಥ ಆಗಿಲ್ಲ. ಇದು ಖುದ್ದು ಸರೋಜಾದೇವಿ ಹೇಳಿರುವ ಮಾತೆ, ಯಾರೂ ಮರೆಯಬಾರದು. ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಪೂಜ್ಯ ಸ್ಥಾನವಿದೆ ಅಂತ ಮತ್ತೆ ಹೇಳ್ಕೊಂಡಿದ್ದಾರೆ ಬಿ ಸರೋಜಾದೇವಿಯವರು. ನಾವು ಅದನ್ನು ಫಾಲೋ ಮಾಡಬೇಕು. ಇಷ್ಟಕ್ಕೂ ನನಗೆ ತುಂಬ ಆಸೆಗಳಿಲ್ಲ, ಅದಾಗಬೇಕು ಇದಾಗಬೇಕು, ನಾನು ಏನೇನೋ ಆಗಬೇಕು ಅಂತ ಕಲ್ಪನೆಯೂ ಇಲ್ಲ. ಯಾವ ರೀತಿಯಲ್ಲೂ ನಾನು ಅದರ ಬಗ್ಗೆ ಯೋಚನೆ ಮಾಡಿಲ್ಲ. ಆದರೆ ನನಗೆ ಎಲ್ಲವೂ ಕೂಡಿ ಬಂತು. ಪ್ರಶಸ್ತಿ ಬೇಕಾಗಿಲ್ಲ, ಅವರಿವರು ಕರೆದು ನನ್ನನ್ನು ಸನ್ಮಾನ ಮಾಡಬೇಕು ಅಂತ ಆಸೆ ಪಟ್ಟವಳಲ್ಲ ನಾನು. ಆದರೆ ನಾನು ಏನೇನು ಆಸೆ ಪಡಲಿಲ್ವೋ ಅದೆಲ್ಲವೂ ನನ್ನ ಲೈಫಲ್ಲಿ ಬಂತು. ಪ್ರಶಸ್ತಿ ಬಂತು, ಹೆಸರು ಬಂತು, ಐಶ್ವರ್ಯ ಬಂತು, ದೊಡ್ಡ ರೀತಿಯಲ್ಲಿ ಬೆಳೆಯುವಂಥ ಅವಕಾಶ ಬಂತು. ಇದ್ಯಾವುದು ನಾನು ಬಯಸಿದ್ದಲ್ಲ, ಬಯಸಿ ಬಂದದ್ದಲ್ಲ, ತಾನಾಗಿಯೇ ಬಂತು. ನನ್ನ ಅದೃಷ್ಟವೋ ಅಥವಾ ನನ್ನ ಪ್ರತಿಭೆಯೋ ಯಾವುದರ ಬಗ್ಗೆ ನಿಖರವಾಗಿ ನಾನು ಹೇಳಲಿಕ್ಕೂ ರೆಡಿ ಇಲ್ಲ. ಆದರೆ ಬಂದಿದ್ದಂತೂ ನಿಜ, ಅದನ್ನು ಆತ್ಮಾರ್ಥವಾಗಿ ನಾನು ಸ್ವೀಕರಿಸಿದ್ದೇನೆ ಅಂತ ಸರೋಜಾದೇವಿ ಒಂದು ಸಂದರ್ಶನದಲ್ಲಿ ಹೇಳಿದ ನೆನಪಿದೆ ನನಗೆ.
ನಿನ್ನಂತೆ ಮೊಗವಿರುವುದೊಂದು ಹೂವು, ಆ ಹೂವ ದಳದಂತೆ ನಿನ್ನ ಕಣ್ಣು. ನಿನ್ನಂತೆ ಮೊಗವಿರುವುದೊಂದು ಹೂವು, ಆ ಹೂವ ದಳದಂತೆ ನಿನ್ನ ಕಣ್ಣು. ನೀರಿನಲ್ಲಿ ನೇಸರನು ಅದಕ್ಕೆ ಮಿತ್ರ, ನೀರ ಹೊರಗಿರೆ ಅವನೇ ಅದಕ್ಕೆ ಶತ್ರು. ನೀರಿನಲ್ಲಿ ನೇಸರನು ಅದಕ್ಕೆ ಮಿತ್ರ, ನೀರ ಹೊರಗಿರೆ ಅವನೇ ಅದಕ್ಕೆ ಶತ್ರು. ಕಮಲೆ ಎನ್ನುವ ಹೆಸರು ನಿನಗೆ ಗೊತ್ತೇ, ಕಮಲೆ ಎನ್ನುವ ಹೆಸರು ನಿನಗೆ ಗೊತ್ತೇ?
ಮುಂದಿನ ಸಂಚಿಕೆಯಲ್ಲಿ ಸಿನಿಮಾದ ಬಗ್ಗೆ ಸೇರಿಸಿ ಬಿ ಸರೋಜಾದೇವಿಯವರ ಕೆಲವು ವೈಯಕ್ತಿಕವಾದಂತಹ ವಿಚಾರಗಳನ್ನು, ರೋಚಕ ವಿಚಾರಗಳನ್ನು ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ. ದಯವಿಟ್ಟು ನೀವು ಅದನ್ನು ಗಮನಿಸಬೇಕು, ನೋಡಬೇಕು, ಎಂಜಾಯ್ ಮಾಡಬೇಕು. ನಮಸ್ಕಾರ.